ಆಧ್ಯಾತ್ಮದ ಆಸ್ತಿಕ ಮತವನ್ನು ಆಧಿಕ್ಯಗೊಳಿಸಲು, ನಾಸ್ತಿಕವಾದುದನ್ನು ನಿರ್ನಾಮಗೊಳಿಸಲು ಅವನಿಯೋಳ್ ಆವಿರ್ಭವಿಸಿದ ಹೇರೂರ ಬಿ ಗ್ರಾಮದ ಲೀಲಾಮೂರ್ತಿ ಶ್ರೀ ಹುಲಿಕಂಠೀಶ್ವರನ ದಿವ್ಯ ಚರಿತೆಯನ್ನು ನಾನಾ ಕಡೆಯಿಂದ ಪರಿಶೋಧಿಸಿದ ಲೇಖಕ ಶ್ರೀ ನಾಗರಾಜ್ ಕುಂಬಾರ್ರವರ ಪ್ರಯತ್ನ ಮೆಚ್ಚುವಂತಹದ್ದು. ಕಾಡಿದವರಿಗೆ ಕಾಂಚನಾದಿಗಳನಿತ್ತು, ಬೇಡಿದವರಿಗೆ ಬೇಡಿದುದನಿತ್ತ ಶ್ರೀ ಹುಲಿಕಂಠೀಶ್ವರನ ಭವ್ಯ ದಿವ್ಯ ಪವಾಡಗಳನ್ನು ನವ್ಯ ಸಾಹಿತ್ಯದಿಂದ ಅಳವಡಿಸಿದ ಕವಿಯ ಶ್ರಮವು ಸಾರ್ಥಕವಾಗಿದೆ ಎಂದು ಧಾರಾಳವಾಗಿ ಹೇಳಬಹುದು. ನಮ್ಮೀ ಕಥಾನಾಯಕನಾದ ಶ್ರೀ ಹುಲಿಕಂಠೀಶ್ವರನ ಅವತಾರವಾದದ್ದು 400 ವರ್ಷಗಳಾಚೆ. ದೇವಾನುದೇವತೆಗಳು, ಶರಣು ಶರಣೆಯರು, ಸಂತರು, ಮಹಾತ್ಮರು, ಅವತಾರಿ ಪುರುಷರು ಭವಕ್ಕೆ ಬಂದ ತಾತ್ಪರ್ಯವೇನೆಂದು ಅವಲೋಕನ ಮಾಡಿದಾಗ ಭಗವದ್ಗೀತೆಯಲ್ಲಿ ಪಾರ್ಥನಿಗೆ ಬೋಧಿಸಿದ ಶ್ರೀಕೃಷ್ಣನ ಮಾತೊಂದು ನೆನಪಾಗುವುದು. ಅದೇನೆಂತೆಂದೊಡೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಸಾರಿದ ಶ್ಲೋಕಾರ್ಥ: ದುಷ್ಯಾಗ ಶಿಕ್ಷಣ, ಶಿಷ್ಯಾಗ ರಕ್ಷಣ, ಕಶೌಕ್ಷ ತಕ್ಷಣ, ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲನ, ನಂಬಿದವರಿಗೆ ದರ್ಶನ. ಈ ಕಾರ್ಯ ನಾನು ಯುಗಯುಗಾಂತರಗಳಿಂದಲೂ ಮಾಡುತ್ತಲಿದ್ದೇನೆಂದು ಮಾಧವನು ಮಧ್ಯಮ ಪಾಂಡವನಿಗೆ ಉಸುರಿದ ಈ ಮಾತು ಸರ್ವಲೋಕಕ್ಕೂ ಸರ್ವಧರ್ಮಕ್ಕೂ ಅನ್ವಯವಾಗುವಂತಹದ್ದು. ಅದರಂತೆ ನಮ್ಮ ಹೇರೂರ ಬಿ ಗ್ರಾಮದ ಚಿನ್ಮಯ ಮೂರ್ತಿ ಚಿಪ್ಪೆಯ ರೂಪದಿಂದ ಚೋರರಿಗೆ ಸಿಕ್ಕ ಸಂಗತಿಯನ್ನು ಸಾಹಿತಿಗಳಾದ ಶ್ರೀ ನಾಗರಾಜ್ ಕುಂಬಾರರು ಸ್ವಾರಸ್ಯವಾಗಿ ಸೌರ ಸ್ವತಃ ಲೋಕಕ್ಕೆ ಸಮರ್ಪಣೆ ಮಾಡಿ ಸ್ತುತ್ಯಾರ್ಹವಾಗಿದ್ದಾರೆ.
ಇದೇ ರೀತಿ ಇನ್ನೂ ಅನೇಕಾನೇಕ ಉದ್ದಾಮ ಗ್ರಂಥಗಳನ್ನು ರಚಿಸಿ ಕನ್ನಡಮ್ಮನ ಸೇವೆ ಸದಾಕಾಲ ಮಾಡಿ ಧನ್ಯರಾಗಲೆಂದು ಆಶಿಸೋಣ.
Vishweshwara Vishweshwara Shankara Chandrashekhara Gangadhara Sumanohara ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ Shankara Chandrashekhara Gangadhara Sumanohara ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ. नीलकण्ठ भालनेत्र भस्मभूषित सुन्दरा पाहि माम् अभयङ्करा मृत्युञ्जय विश्वेश्वरा विश्वेश्वरा Shankara Chandrashekhara Gangadhara Sumanohara ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ.
ಶ್ರೀ ಹುಲಿಕಂಠೇಶ್ವರ ಪಲ್ಲಕ್ಕಿಯ ಸಂಭ್ರಮವನ್ನು ಕಣ್ಣು ತುಂಬಿಸಿಕೊಳ್ಳಲು ಸಾವಿರಾರು ಭಕ್ತರು ಮುಗಿಬೀಳುತ್ತಾರೆ. ಶ್ರೀ ಹುಲಿಕಂಠೇಶ್ವರ ಭವ್ಯ ಪಲ್ಲಕ್ಕಿ ಕುಂಭ, ಕಳಸ ಹಾಗೂ ಡೊಳ್ಳು ಕುಣಿತಗಳೊಂದಿಗೆ ಗುಡಿಗೆ ಬಂದ ನಂತರ ಗುಡಿಯಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ದಿನದಂದು ಶ್ರೀ ಹುಲಿಕಂಠೇಶ್ವರನಿಗೆ ವಿವಿಧ ಹೂಗಳಿಂದ ಅಲಂಕರಿಸುತ್ತಾರೆ. ಆಗ ಬಂದ ಭಕ್ತಾದಿಗಳು ಶ್ರೀ ಹುಲಿಕಂಠೇಶ್ವರನ ದರ್ಶನ ಪಡೆದು ಪ್ರಸಾದವನ್ನು ಪಡೆಯುತ್ತಾರೆ.
ಸುಕ್ಷೇತ್ರ ಹೇರೂರ್ಬಿ ಗ್ರಾಮದ ಆರಾಧ್ಯ ದೈವ ಹುಲಿಕಂಠೇಶ್ವರ ಒಂದು ಜಾತ್ರಾ ಮಹೋತ್ಸವದ ಏನು ಯುಗಾದಿಗೆ ಏನು ಜಾತ್ರಾ ಮಹೋತ್ಸವ ಅಂತಲ್ಲ, ಅದಕ್ಕಿಂತ ಒಂದು ದೊಡ್ಡ ಒಂದು ಇದೊಂದು ಸರ್ವಧರ್ಮದ ಒಂದು ನಮ್ಮ ಊರಿನ ಒಂದು ದೊಡ್ಡ ಹಬ್ಬನೇ ಅದು. ಯಾಕಂದ್ರೆ ಇದಕ್ಕೊಂದು ವಿಶೇಷವಾಗಿ ದೊಡ್ಡ ಹಬ್ಬ ಅಂತ ಕರೀತಾರೆ. ಈ ಒಂದು ದೊಡ್ಡ ಹಬ್ಬ ಗ್ರಾಮದ ಎಲ್ಲ ಸರ್ವಧರ್ಮದ ಎಲ್ಲ ಜನ ಕೂಡಿಕೊಂಡು ಬಹಳ ಸಂತೋಷದಿಂದ ಒಂದು ತಿಂಗಳ ಪರ್ಯಂತರ ಈ ಒಂದು ಕಾರ್ಯಕ್ರಮ ಸಾಗಿ ಬಂದದ್ದ. ಇವತ್ತು ನಿನ್ನೆ ಮತ್ತು ಇವತ್ತು 2 ದಿನಗಳ ಪರ್ಯಂತರ ಈ ಒಂದು ಕಾರ್ಯಕ್ರಮ ಸಾಗಿ ಬರ್ತಾ ಇದೆ. ನಿನ್ನೆ ದಿವಸ ಬಹಳಷ್ಟು ಎಲ್ಲ ಗ್ರಾಮದ ಎಲ್ಲ ಜನತೆ ಕೂಡಿಕೊಂಡು ಒಂದು ವಿಶೇಷವಾಗಿ ಹುಲಿಕಂಠೇಶ್ವರಿಗೆ ನೈವೇದ್ಯ, ಕಡುಬ, ತುಪ್ಪ, ಇನ್ನಿತರ ಹಲವಾರು ಭಕ್ಷ್ಯಗಳು, ಭೋಜನಗಳನ್ನು ಸಿದ್ಧಪಡಿಸಿ ವಿಶೇಷವಾಗಿ ಬಂದಂಥ ಎಲ್ಲ ಡೊಳ್ಳಿನ ವಾಲಗದವರಿಗೆ ಹಾಗೂ ಕುಂಭ ಕಲಸದವರಿಗೆ ಎಲ್ಲರಿಗೂ ಕೂಡ ಒಂದು ವಿಶೇಷವಾದ ಒಂದು ಭೋಜನ. ಅದೇ ರೀತಿಯಾಗಿ ಇದೊಂದು ನಮ್ಮ ಊರಿನ ಎಲ್ಲ ಒಂದು ಜನರಿಗೆ ಸಂಬಂಧಪಟ್ಟಂಥ ಒಂದು ಮುಖ್ಯವಾದ ಹಾಗೂ ಐತಿಹಾಸಿಕ ಒಂದು ನಮ್ಮ ಹುಲಿಕಂಠೇಶ್ವರ ದೇವಸ್ಥಾನ. ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮ, ಈ ಒಂದು ಶ್ರೀ ಹುಲಿಕಂಠೇಶ್ವರರ ದ್ವಾರಬಾಗಿಲ ಶಾಂತಿ ಮತ್ತು ಕಳಸಾರೋಹಣಕ್ಕೆ ಈ ಒಂದು ದೊಡ್ಡಬ್ಬ ಕಾರ್ಯಕ್ರಮ ಎಲ್ಲ ಗ್ರಾಮದ ಜನತೆ ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಪಡಿಸಿದ್ದಾರೆ. ಹಾಗೂ ಇದು ಈಗಾಗಲೇ ಈ ಒಂದು ಪಲ್ಲಕ್ಕಿ ಉತ್ಸವ ಇನ್ನೇನು ಸಮೀಪ ಹತ್ತಿರ ಬಂದಿದೆ. ಕಾರಣ ಎಲ್ಲ ಗ್ರಾಮದ ಸಕಲ ಸದ್ಭಕ್ತರು ಮತ್ತು ಹೊರಸ್ಥಳದಿಂದ ಬಂದಂಥ ಎಲ್ಲ ಭಕ್ತಾದಿಗಳು ಆ ಒಂದು ಕಡುಬು ಮತ್ತು ತುಪ್ಪ ಎಲ್ಲ ಒಂದು ಭೋಜನವನ್ನು ಪ್ರಸಾದವನ್ನು ತೆಗೆದು.